Hi guys, welcome back to my channel. ನಾನು ನಿಮ್ಮ ನಿತ್ಯಂ. ಇವತ್ತು ಅಮ್ಮಂಗೆ ನೆಕ್ಸ್ಟ್ ನಿಮಗೆ 4 ಶ್ಲೋಕಸ್ ಹೇಳ್ಕೊಳ್ಳಿ, 2 ಶ್ಲೋಕಸ್ ಹೇಳ್ಕೊಳ್ಳಿ. ನೆಕ್ಸ್ಟ್ ಕಂಟಿನ್ಯೂಸ್ 2 ಶ್ಲೋಕಸ್ ಹೇಳ್ಕೊಡ್ತೀನಿ. 2 ಶ್ಲೋಕಸ್ ಹೇಳಿದ್ರೆ ಹಾಫ್ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ. ಈ ಚಾಪ್ಟರಲ್ಲಿ 20 ಶ್ಲೋಕಸ್ ಇದೆ ಅಲ್ವಾ, 10 ಶ್ಲೋಕಸ್ ಇವತ್ತು ಕಂಪ್ಲೀಟ್ ಆಗುತ್ತೆ. ಸೊ 1 to 8 ಶ್ಲೋಕನ ಇವ್ರ ಕೈಲಿ ಈಗ ಹೇಳ್ತೀನಿ, ಬನ್ನಿ ಹೇಳವ. ಆಮೇಲೆ ಇದು 2 ಶ್ಲೋಕಸ್ ಹೇಳಿದ್ಮೇಲೆ ಇದ್ರ ಅರ್ಥ ಎಷ್ಟರಿಂದ 5th 10thವರೆಗೂ ಅರ್ಥದ್ದೇ ಬರೀ ಒಂದು ವಿಡಿಯೋ ಮಾಡ್ತೀನಿ.
अथ द्वादशोऽध्यायः भक्तियोगः। अर्जुन उवाच, एवं सततयुक्ता ये भक्तास्त्वां पर्युपासते, ये चप्यक्षरमव्यक्तं तेषां के योगमित्तमाः। श्रीभगवानुवाच, मय्यावेशमनो एवं नित्ययुक्ता उपासते, श्रद्धया परयोपेताः ते मे युक्ततमा मताः। ये त्वक्षरमनिर्देश्यम् अव्यक्तं पर्युपासते, सर्वत्र गमचिन्त्यं च कूटस्थमचलं ध्रुवम्। सन्नियम्येन्द्रियग्रामं सर्वत्र समबुद्धयः, ते प्राप्नुवन्ति मामेव सर्वभूतहिते रताः। क्लेशोऽधिकतरस्तेषाम् अव्यक्तासक्तचेतसाम्, अव्यक्ता हि गतिर्दुःखं देहवत्परिव्याप्यते।
ದೇಹವದ್ಭಿರವಾಪ್ಯತೆ.
देहवद्भिरव्याप्यते। ये तु सर्वाणि कर्माणि मयि सन्न्यस्य मत्पराः, अनन्येनैव योगेन मां ध्यायन्त उपासते, तेषामहं समुद्धर्तं मृत्युसंसारसागरात् भवामि न चिरात् पार्थ मय्यावेशितचेतसाम्। मय्येव मन आधत्स्व मयि बुद्धिं निवेशय
ನಿವೇಶಯ.
निवेशय निवसिष्यसि मय्येव अत ऊर्ध्वं न संशयः।
ನೀಟಾಗಿ ಹೇಳಿದ್ರು, ಆದರೆ ಸ್ವಲ್ಪ ಸ್ವಲ್ಪ ಚಿಕ್ಕ ತಪ್ಪಿದ್ದೇ ಇರುತ್ತೆ, ಆ ತಪ್ಪು ಮಾತ್ರ ಮಾಡ್ರು ಅಷ್ಟೇ. ಈಗ ನಾನು ಅಮ್ಮಂಗೆ ನೆಕ್ಸ್ಟು ಶ್ಲೋಕ ಹೇಳ್ಕೊಡ್ತೀನಿ. ಆದರೆ ಅಮ್ಮ ತುಂಬ ನೀಟಾಗಿ ಹೇಳಿದ್ದಾರೆ, ಸ್ವಲ್ಪ ವಾಯ್ಸು ತುಂಬ ರಾಗಪೂರ್ಣವಾಗಿತ್ತು. ಹಾಗೆ ಚಿಕ್ಕ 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 ಒಂದು ಒಂದು ವರ್ಡ್ ಮಿಸ್ಟೇಕ್ ಇದೆ ಅಷ್ಟೇ. ಈಗ 9th 10th ಶ್ಲೋಕ ಹೇಳ್ಕೊಡ್ತೀನಿ. ಅಥ ಚಿತ್ತಂ ಸಮಾದಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಪ್ತುಂ ಧನಂಜಯ. ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕೂರ್ವನ್ ಸಿದ್ಧಿಮವಾಪ್ಸ್ಯಸಿ. ಈಗ ನಾನು ಬಿಡಿಸಿ ಹೇಳ್ಕೊಡ್ತೀನಿ. ನಂಗೆ ಸ್ವಲ್ಪ ತೋರಿಸಿ ಕಡೆ.
ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ.
ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ.
ಅಭ್ಯಾಸಯೋಗೇನ ತತಃ
ಅಭ್ಯಾಸಯೋಗೇನ ತತಃ
ಮಾಮಿಚ್ಛಾಪ್ತುಂ ಧನಂಜಯ.
ಮಾಮಿಚ್ಛಾಪ್ತುಂ ಧನಂಜಯ.
ಅಭ್ಯಾಸೇಪ್ಯಸಮರ್ಥೋಸಿ ಸೇಪ್ಯ
ಅಭ್ಯಾಸೇಪ್ಯ
ಸಮರ್ಥೋಸಿ
ಸಮರ್ಥೋಸಿ
ಮತ್ಕರ್ಮ ಪರಮೋ ಭವ.
ಮತ್ಕರ್ಮ ಪರಮೋ ಭವ.
ಮದರ್ಥಮಪಿ ಕರ್ಮಾಣಿ ಮದರ್ಥಮಪಿ
ಮದರ್ಥಮಪಿ ಕರ್ಮ ಮದರ್ಥಮಪಿ ಕರ್ಮಾಣಿ
ಕೂರ್ವನ್ ಸಿದ್ಧಿಮವಾಪ್ಸ್ಯಸಿ.
ಕೂರ್ವನ್ ಸಿದ್ಧಿಮವಾಪ್ಸ್ಯಸಿ.
ಈಗ ರಾಗವಾಗಿ. ಅಥ ಚಿತ್ತಂ ಸಮಾಧಾತುಂ
ಅಥ ಚಿತ್ತಂ ಸಮಾಧಾತುಂ
ನ ಶಕ್ನೋಷಿ ಮಯಿ ಸ್ಥಿರಂ.
ನ ಶಕ್ನೋಷಿ ಮಯಿ ಸ್ಥಿರಂ.
ಅಭ್ಯಾಸಯೋಗೇನ ತತಃ
ಅಭ್ಯಾಸಯೋಗೇನ ತತಃ
ಮಾಮಿಚ್ಛಾಪ್ತುಂ ಧನಂಜಯ.
ಮಾಂ ನಿಚ್ಛಾಪ್ತುಂ ಧನಂಜಯ.
ಅಭ್ಯಾಸೇಪ್ಯಸಮರ್ಥೋಸಿ
ಅಭ್ಯಾಸೇಪ್ಯಸಮರ್ಥೋಸಿ
ಮತ್ಕರ್ಮ ಪರಮೋ ಭವ.
ಮತ್ಕರ್ಮ ಪರಮೋ ಭವ.
ಮದರ್ಥಮಪಿ ಕರ್ಮಾಣಿ
ಮದರ್ಥಮಪಿ ಕರ್ಮಾಣಿ
ಕೂರ್ವನ್ ಸಿದ್ಧಿಮವಾಪ್ಸ್ಯಸಿ.
ಕೂರ್ವನ್ ಸಿದ್ಧಿಮವಾಪ್ಸ್ಯಸಿ.
ವಾಪ್ಸ್ಯಸಿ.
ವ್ಯಾಪ್ಸ್ಯಸಿ.
ವಾಪ್ಸ್ಯಸಿ.
ವ್ಯಾಪ್ ವ ಸ್ಯ ಸಿ.
ವಾ ಸ್ಯ ಸಿ.
ಕಲ್ತ್ಕೋತೀನಿ.
ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಆಯಿತು. ಅಮ್ಮ ಸ್ವಲ್ಪ ತಪ್ಪು ಮಾಡಿದ್ರೆ ನಂಗೆ ನಗು ಬರುತ್ತೆ, ಸೊ ನಾನು ನಗ್ಬಿಡ್ತೀನಿ, ನೀವು ತಪ್ಪು ತಿಳ್ಕೊಬೇಡಿ.
ಏನಿಲ್ಲ, ಕಲ್ತ್ಕೋತೀನಿ. ಏನು ಗೊತ್ತಿಲ್ಲದೆ ಕಲಿಯೋದು ಕಷ್ಟ ಅಲ್ಲ.
ಕಷ್ಟ ಆದರೆ ಇವ್ರಿಗೆ ಹೇಳ್ಕೊಡ್ತಿದ್ರೆ ಯಾ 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 ಅಂತಿದ್ರೆ ನನಗೆ ನಗು ಬರಲ್ವಾ?
ಈಗ ಮಕ್ಕಳ ಬಾಯಲ್ಲಿ ಪ್ರತಿಯೊಂದು ಪ್ರೊನೌನ್ಸೇಷನ್ ಈಸಿಯಾಗಿ ಬರುತ್ತೆ. ಈಗ ನಾವೇನು ಕಲ್ತಿಲ್ದೇ ಇರೋರು ಕಲಿಬೇಕಂದ್ರೆ ಸ್ವಲ್ಪ ಟೈಮ್ ಬೇಕು. ರಾಯರ ಇಚ್ಛೆಯಿಂದ ಕಲಿತಿದ್ದೀನಿ, ಖಂಡಿತವಾಗ್ಲೂ ಅವರು ಬ್ಲೆಸ್ಸಿಂಗ್ ಕೂಡ ಮಾಡ್ತಿದ್ದಾರೆ. ಕಲ್ತ್ಕೊತೀನಿ. ಒಟ್ಟಿನಲ್ಲಿ ಇವಳು ಸ್ಕೂಲ್ ಓಪನ್ ಆಗೋಷ್ಟ್ರೊಳಗಡೆ ಒಂದು 3 ಚಾಪ್ಟರ್ ಅಂತೂ ಭಗವದ್ಗೀತೆ ಹೇಳಿಸ್ಕೊಳ್ತೀನಿ ಇವಳ ಹತ್ರ. Thank you.
Shrikrishna
Shrikrishna ಅರ್ಪಣಮಸ್ತು.